Koli Kooguva Munna. ಲೇಖಕರು Yashwant Chittal. ಅಧ್ಯಾಯ 1. ದಿಗ್ಬಂಧನ. ಮುಂಬಯಿ ಮಹಾನಗರದ ಉತ್ತರ ದಿಕ್ಕಿನ ಉಪನಗರಗಳಲ್ಲಿ ಒಂದಾದ ಅಂಧೇರಿಯ ಲೋಖಂಡ್ವಾಲಾ ಕಾಂಪ್ಲೆಕ್ಸ್ನ ಗಗನಚುಂಬಿ ಕಟ್ಟಡಗಳ ಸಮೂಹದ ಮೇಲೆ ಮುಸ್ಸಂಜೆಯ ಮಬ್ಬುಗತ್ತಲೆ ಅಂದು ಹೊತ್ತಿಗೆ ಮೊದಲೇ ಇಳಿದಿತ್ತು. ಮುಂಗಾರು ಮಳೆ ತೊಡಗಲು ಇನ್ನೂ ಬಹಳ ದಿನಗಳು ಇರುವಾಗಲೇ ಅದರ ಪೂರ್ವ ಚಿಹ್ನೆಗಳೆಂಬಂತೆ ಮಧ್ಯಾಹ್ನದಿಂದಲೇ ಆಕಾಶದಲ್ಲಿ ಕವಿಯತೊಡಗಿದ ಮೋಡಗಳು ಆಗೀಗ ಗುಡುಗುತ್ತಾ ಮಿಂಚಿನ ಕಿಡಿ ಸಿಡಿಸುತ್ತಾ ಮನಸ್ಸಿಗೆ ಮಂಕು ಹಿಡಿಸುವ ವಾತಾವರಣ ನಿರ್ಮಿಸಿದ್ದವು. ಈ ಸಂಕೀರ್ಣದ ಸಾಗರ ದರ್ಶನವೆಂಬ ಕಟ್ಟಡದ ಮೂರನೆಯ ಮಜಲೆಯ ಮನೆಯೊಂದರಲ್ಲಿ ಕೇಶವ ಹಾಗೂ ಅವನ ಹೆಂಡತಿ ಅನಸೂಯ ಸುಖದ ಸಂಸಾರ ಹೂಡಿದ್ದರು. ಹೇಳಲು ಹೊರಟ ಘಟನೆಗಳು ನಡೆದದ್ದು ಈ ಮನೆಯ ಸುತ್ತ. ಮೊದಲುಗೊಂಡದ್ದು ಅಕಾಲ ಮಳೆ ಬರುವ ಭಯ ಹುಟ್ಟಿಸಿದ ಒಂದು ಸಂಜೆಯಲ್ಲಿ. ಆಫೀಸಿನಿಂದ ದಿನವೂ ಹಿಂತಿರುಗಿ ಬರುವ ಹೊತ್ತಿಗೆ ಬಂದ ಕೇಶವನು ಹೆಂಡತಿ ತೆರೆದ ಬಾಗಿಲೊಳಗಿಂದ ಒಳಗೆ ಬರುತ್ತಿದ್ದಂತೆ ಅವನ ಹೆಂಡತಿ ಕೆಳದನಿಯಲ್ಲಿ, ಒಳಗೆ ಯಾರೋ ಆಗಿನಿಂದ ನಿಮ್ಮ ಹಾದಿ ಕಾಯುತ್ತಿದ್ದಾರೆ, ನಿಮ್ಮ ಪರಿಚಯದವರು ಅಲ್ಲವಂತೆ, ಆದರೂ ನಿಮ್ಮನ್ನು ಮಾತನಾಡಿಸುವ ಆಸೆ ತೋರಿಸಿದರು, ಸಜ್ಜನರಂತೆ ಕಂಡರು, ದಿವಾಣಖಾನೆಯ ಸೋಫಾದಲ್ಲಿ ಕೂರಿಸಿದ್ದೇನೆ ಎಂದು ವರದಿ ಒಪ್ಪಿಸಿದಳು. ಅಪರಿಚಿತನನ್ನು ಒಳಗೆ ಬಿಟ್ಟು ತಪ್ಪು ಮಾಡಿದೆನೆ ಎಂದು ಕೇಳುವ ಧಾಟಿಯಿದ್ದ ಮಾತಿನಲ್ಲಿ ಆತಂಕವಿತ್ತು. ಕೇಶವನಿಗೆ ಕುತೂಹಲವಾಯಿತು. ಸೀದಾ ಬಂದವನು ಕೂತಲ್ಲಿಗೇ ಹೋದ. ತನ್ನನ್ನು ನೋಡಿದ್ದೇ ಎದ್ದು ನಿಲ್ಲದೆ, ಕೈ ಮುಗಿಯದೆ, ಮೋರೆಯ ಮೇಲೆ ಯಾವ ಒಂದು ಭಾವನೆಯನ್ನೂ ಪ್ರಕಟಿಸದೆ ಕುಳಿತಲ್ಲಿಂದಲೇ ತನ್ನನ್ನು ನಿರೀಕ್ಷಿಸುತ್ತಿದ್ದ ಅಪರಿಚಿತ ತರುಣನಿಗೆ ತಾನೇ ಕೈ ಮುಗಿದ. ಕುಳಿತಿರಿ, ಡ್ರೆಸ್ಸು ಬದಲಾಯಿಸಿ ಬರುತ್ತೇನೆ ಎಂದು ಹೇಳಿ ಕೇಶವ ತನ್ನ ಕೋಣೆಗೆ ನಡೆದ. ಹಾಗೆ ಹೋಗುವಾಗ ಈ ಭೇಟಿ ಸಾಮಾನ್ಯವಲ್ಲ ಅನ್ನಿಸಿತು. ಬಂದವನನ್ನು ಮಾತನಾಡಿಸಲು ಮನಸ್ಸಿನ ತಯಾರಿ ಬೇಕು ಅನ್ನಿಸಿತು. ಡ್ರೆಸ್ಸು ಬದಲಾಯಿಸಿ ಬರುವ ಮಾತು ಕುಂಟು ನೆಪವಾಗಿತ್ತೇನೋ? ಡ್ರೆಸ್ಸು ಬದಲಾಯಿಸಿದ್ದೆ. ದೃಢ ನಿಶ್ಚಯದಿಂದ ಆಗಂತುಕನು ಕೂತಲ್ಲಿಗೆ ಹೋಗಿ ಅವನೆದುರಿನ ಸಣ್ಣ ಸೋಫಾದಲ್ಲಿ ಮೈಚೆಲ್ಲುತ್ತಾ, ನನ್ನ ಹೆಸರು ಕೇಶವ ಎಂದ. ನಿಮ್ಮದು ಎಂದು ಕೇಳಿದ ಪ್ರಶ್ನೆಯಲ್ಲಿ ಕೊನೆಗೊಳ್ಳಬಹುದಾದ ವಾಕ್ಯವನ್ನು ಅಲ್ಲಿಗೆ ತಡೆದು ಒಂದು ಬಗೆಯ ಉದ್ಧಟತನದಲ್ಲಿ ಬಂದವನು, ಈ ಎಲ್ಲ ಔಪಚಾರಿಕ ಸೌಜನ್ಯಕ್ಕೆ ಸರಿಯಾದ ಸಮಯ ಅಲ್ಲವಿದು. ನನ್ನ ಹೆಸರು, ವಿಳಾಸ ಮುಂತಾದ ವಿವರಗಳು ಈಗ ಬೇಡ, ಅವುಗಳ ಅವಶ್ಯಕತೆಯೂ ಇಲ್ಲ. ನೇರವಾಗಿ ನಾನು ಬಂದ ಕಾರ್ಯಕ್ಕೆ ಬಂದು ಬಿಡುತ್ತೇನೆ. ನಾನು ಹೇಳಿದ್ದನ್ನು ಕೇಳಿದ ಮೇಲೆ ಏನು ಅರ್ಥ ಮಾಡಿಕೊಳ್ಳುತ್ತೀರೋ ಮಾಡಿಕೊಳ್ಳಿ. ನಾನಿನ್ನೂ 5 ದಿನಗಳ ಎಳೆಯ ಕೂಸಾಗಿದ್ದಾಗ, ಅಂದರೆ ಸುಮಾರು 30 ವರ್ಷಗಳ ಹಿಂದೆ ನಡೆದ ಘಟನೆಯ ಬಗ್ಗೆ ನನಗೆ ಹೇಳುವ ಹುಕ್ಕಿ ಅಪ್ಪನಿಗೆ ಈಗ ಏಕೆ ಬಂದಿತೋ? ಅಪ್ಪ ಹೇಳಿದ್ದು ನನಗೆ ಅರ್ಥವಾಗಲಿಲ್ಲ, ಇನ್ನೂ ಆಗಿಲ್ಲ. ಅಪ್ಪನನ್ನೇ ಕೇಳಿ ತಿಳಿಯೋಣವೆಂದರೆ ಅಪ್ಪ ನನಗೆ ಹೇಳಿದ್ದಷ್ಟನ್ನು ಹೇಳಿ ಮುಗಿಸಿದ ಕೆಲವೇ ಕ್ಷಣದಲ್ಲಿ ಅಸುನೀಗಿದ್ದ.
ಅಪ್ಪ ಆಗ ಆಸ್ಪತ್ರೆಯಲ್ಲಿದ್ದ. ಅವನ ಹಾಸಿಗೆಯ ಬಳಿ ಆಗ ಮಧ್ಯಾಹ್ನದ ಪಾಳಿಗೆ ಬಂದ ನಾನೊಬ್ಬನೇ ಇದ್ದೆ. ನಾನು ಅಲ್ಲಿ ಬಂದು ಕೂರುವ ಮೊದಲು ಹಾಸಿಗೆಯ ಬಳಿಯಿದ್ದ ಅಮ್ಮ ಅದಾಗ ಮನೆಗೆ ಹೊರಟು ಹೋಗಿದ್ದಳು. ಗುಣಮುಖನಾಗುತ್ತಿದ್ದ ಅಪ್ಪ ನಾನು ಬರುವುದರ ಹಾದಿ ಕಾಯುತ್ತಿದ್ದವನ ಹಾಗೆ ಮತ್ತೆ ತಡೆ ಮಾಡುವುದು ಬೇಡ ಎನ್ನುವ ಧರ್ತಿಯಲ್ಲಿ ಶುರು ಮಾಡಿದ. ನಾನೀಗ ಹೇಳಲು ಹೊರಟಿದ್ದು ನಿನ್ನ ಅಮ್ಮನನ್ನು ಸೋದರತ್ತೆಯನ್ನು ಬಿಟ್ಟು ಇನ್ನಾರಿಗೂ ಗೊತ್ತಿಲ್ಲ. ಸೋದರತ್ತೆ ಈಗ ಬದುಕಿಲ್ಲ. ಇಷ್ಟು ವರ್ಷ ಹೇಳಿರದನ್ನು ನಿನಗೆ ಈಗ ಏಕೆ ಹೇಳಲು ಹೊರಟಿದ್ದೇನೋ ಗೊತ್ತಿಲ್ಲ. ನಿನ್ನಿಂದ ಯಾವ ಕ್ರಿಯೆಯನ್ನು ನಿರೀಕ್ಷಿಸುತ್ತಿಲ್ಲ. ಕ್ರಿಯೆ ಬೇಡುವ ಘಟನೆಯಲ್ಲವಿದು. ಹೀಗೆ ತನ್ನಷ್ಟಕ್ಕೆ ಬಂದಂತೆ ಘಟಿಸಿ ಹೋಯಿತು. ಆಗ ಸೂರ್ಯ ಮುಳುಗಿ ಕೆಲ ಹೊತ್ತು ಕಳೆದಿರಬೇಕು. ಮುಸ್ಸಂಜೆಯ ಮಬ್ಬುಗತ್ತಲೆ ದಟ್ಟವಾಗಿ ಹತ್ತಿತ್ತು. ನೀನು ಆಗಿನ್ನೂ 4 ದಿನಗಳ ಹಸುಗೂಸು. ನಿನ್ನನ್ನು ಹಡೆದ ಪ್ರಸೂತಿ ಗೃಹದಿಂದ ನೀನು ಅಮ್ಮನ ಜೊತೆಗೆ ನೇರವಾಗಿ ನಮ್ಮ ಹೊಚ್ಚ ಹೊಸ ಮನೆಗೇ ಬಂದು ಒಂದು ತಾಸು ಕಳೆದಿರಲಿಕ್ಕಿಲ್ಲ. ನಿನ್ನ ಅಮ್ಮ ಸೋದರತ್ತೆ ಮಗುವನ್ನು ಮಂಚದ ಮೇಲೆ ಮಲಗಿಸುವ ವ್ಯವಸ್ಥೆಯಲ್ಲಿ ತೊಡಗಿದ್ದರು. ಮಗುವಿನ ಮಂಚ ಮಾತ್ರವಲ್ಲ, ಮನೆಯೊಳಗಿನ ಪ್ರತಿಯೊಂದೂ ಹೊಸತಾಗಿತ್ತು. ಮನೆಯಂತೆ ಮನೆಯಿದ್ದ ಕಟ್ಟಡ ಕೂಡ. 6 ಮಜಲುಗಳ 18 ಮನೆಗಳುಳ್ಳ ಕಟ್ಟಡದಲ್ಲಿ ನಿಲ್ಲಲು ಬಂದವರೆಲ್ಲ ನಮಗೆ ಹೊಸಬರು. ಎಲ್ಲ ಮನೆಗಳು ಮಾರಿ ಹೋಗಿದ್ದವು. ಆದರೆ ಕೊಂಡವರೆಲ್ಲ ಆಗಿನ್ನೂ ನಿಲ್ಲಲು ಬಂದಿರಲಿಲ್ಲ. ಬಂದವರು 5-6 ಮನೆಯವರಷ್ಟೇ. ಹೆಸರುಗಳಷ್ಟೇ ತಿಳಿದಿದ್ದವು, ಪರಿಚಯವಾಗಿರಲಿಲ್ಲ. ಬಹಳಷ್ಟು ಜನ ಬ್ಯಾಂಕಿನಿಂದ, ತಾವು ಕೆಲಸ ಮಾಡುತ್ತಿದ್ದ ಕಂಪನಿಗಳಿಂದ ಸಾಲ ಪಡೆದು ಮನೆ ಕೊಂಡವರು. ಘಟನೆ ನಡೆದ ದಿನ ಬಹುತೇಕ ಮನೆಗಳ ಗಂಡಸರು ಆಫೀಸಿನಿಂದ ಹಿಂತಿರುಗಿದ್ದರು. ನಮ್ಮ ಮಗ್ಗುಲ ಮನೆಗಳ
Sample complete. Ready to continue?